ಅನುರ್ವತ್ ಸಮಿತಿ ವತಿಯಿಂದ ಜಿಲ್ಲಾ ಮಟ್ಟದ ಅನುವತ್ ಕ್ರಿಯೇಟಿವ್ ಕಾಂಟೆಸ್ಟ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು ಅದರಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಇಂದು ಅನುರ್ವತ್ ಸಮಿತಿ ವತಿಯಿಂದ ಆಚಾರ್ಯ ತುಳಸಿ ಮಾರ್ಗ ತೇರಪನ್ ಭವನದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿ ಜೈನ ಗುರುಗಳಾದ ಮೋಹಿಜಿದ್ ಮುನಿ ಅವರ ಸಾನ್ನಿಧ್ಯದಲ್ಲಿ ಬ್ರಹ್ಮಕುಮಾರಿ ಭಾಗ್ಯಕ್ಕ ಅವರ ಅಧ್ಯಕ್ಷತೆಯಲ್ಲಿ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು ಗುರುಗಳಾದ ಮೋಹಿಜಿತ್ ಮುನಿ ಅವರು ಮಾತನಾಡಿ ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರ ಮೂಲಕ ತಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಉತ್ತಮವಾಗಿಟ್ಟುಕೊಳ್ಳಿ ಎಂದು ಹೇಳಿದರು राष्ट्रपति भवन से लेकर गरीब की छोटी करके पहुंचे पर रही है सांस में कुछ कुछ आकांक्षा उस आकांक्षाओं से मुक्त रहने पर ಇಂದು ತೇರಾಪನದಲ್ಲಿ ಚಿತ್ರಕಲೆ ಪ್ರಬಂಧ ಸಂಗೀತ ಪದ್ಯ ಹಾಗೂ ಆಶುಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ದು ವಿವಿಧ ಶಾಲೆಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು ಈ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಹುರುಪು ತುಂಬಿದರು spoke about. Dear friends, we live To the honored judges present, I extend my heartfelt greetings. I'm Simon of grade 9 from St. Mary's International School. This afternoon, I have the privilege of addressing a topic that is fundamental to the development and study in International School. So I'm here today to speak on the topic of truly ಕಾರ್ಯಕ್ರಮದಲ್ಲಿ ಜಯೇಶ್ ಮುನಿ ಭವ್ಯ ಮುನಿ ಮಂಜುಳಾ ಬಾನ್ಸಾಲಿ ಗೌತಮ್ ಮೆಹದರ್ ಡೋಸಿ ಗುಣವತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು